ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಧನುಸು ರಾಶಿಯ ಗುಣ ಸ್ವಭಾವಗಳು, ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳನ್ನು ತಿಳಿದುಕೊಳ್ಳೋಣ. ಮೊದಲು ಧನುಸು ರಾಶಿಯ ಬಗ್ಗೆ ತಿಳಿದುಕೊಳ್ಳೋಣ. ಧನುಸು ರಾಶಿಯಲ್ಲಿ 3 ನಕ್ಷತ್ರಗಳಿರುತ್ತವೆ. ಮೂಲಾ ನಕ್ಷತ್ರದ 4 ಪಾದಗಳು, ಪೂರ್ವಾಷಾಢದ ನಕ್ಷತ್ರದ 4 ಪಾದಗಳು, ಉತ್ತರಾಷಾಢ ನಕ್ಷತ್ರದ ಮೊದಲನೇ ಪಾದ ಮಾತ್ರ ಇರುತ್ತದೆ. ಒಟ್ಟು 9 ಪಾದಗಳಿರುತ್ತವೆ. ಈ ರಾಶಿಯ ಚಿತ್ರ ಬಿಲ್ಲು ಆಗಿರುತ್ತದೆ. ಈ ರಾಶಿಯ ಲಿಂಗ ಪುರುಷಲಿಂಗವಾಗಿರುತ್ತದೆ. ಈ ರಾಶಿಯ ತತ್ವ ದ್ವಿಸ್ವಭಾವ ರಾಶಿಯಾಗಿರುತ್ತದೆ. ಈ ರಾಶಿಯ ಸ್ವಭಾವ ಕ್ರೂರ ಸ್ವಭಾವವಾಗಿರುತ್ತದೆ. ಈ ರಾಶಿಯ ಅಧಿಪತಿ ಗುರು ಆಗಿರುತ್ತಾನೆ. ಈ ರಾಶಿಯ ದಿಕ್ಕು ಪೂರ್ವ ದಿಕ್ಕು ಆಗಿರುತ್ತದೆ. ಈ ರಾಶಿಯ ಬಣ್ಣ ಕೆಂಪು ಬಣ್ಣವಾಗಿರುತ್ತದೆ. ಈ ರಾಶಿಯ ಅಂಗಭಾಗ ತೊಡೆಯಾಗಿರುತ್ತದೆ. ಈ ರಾಶಿಯ ಪುರುಷಾರ್ಥದಲ್ಲಿ ಧರ್ಮವಾಗಿರುತ್ತದೆ. ಈ ರಾಶಿಯ ತತ್ವ ಅಗ್ನಿತತ್ವವಾಗಿರುತ್ತದೆ. ಈ ರಾಶಿಯ ಸಂಖ್ಯೆ ಬೆಸಸಂಖ್ಯೆಯಾಗಿರುತ್ತದೆ. ಈ ರಾಶಿಯ ಕಾಲುಗಳು 2 ಕಾಲುಗಳು ಆಗಿರುತ್ತದೆ. ಈ ರಾಶಿಯ ರತ್ನ ಕನಕ ಪುಷ್ಯರಾಗ ರತ್ನವಾಗಿರುತ್ತದೆ. ಈಗ ಘಾತಕಗಳ ಬಗ್ಗೆ ತಿಳಿದುಕೊಳ್ಳಿ. ಈ ರಾಶಿಯ ಘಾತ ತಿಂಗಳು ಶ್ರಾವಣ ಮಾಸ ಘಾತವಾಗಿರುತ್ತದೆ. ಘಾತತಿಥಿಗಳು 3, 8, 13 ಘಾತತಿಥಿಗಳು ಆಗಿರುತ್ತದೆ. ಘಾತವಾರ ಶುಕ್ರವಾರ ಘಾತವಾರ ಆಗಿರುತ್ತದೆ. ಘಾತಯೋಗ ವಜ್ರಯೋಗ ಘಾತವಾಗಿರುತ್ತದೆ. ಘಾತಕರಣ ತೈತುಲ ಕರಣವಾಗಿರುತ್ತದೆ. ಘಾತ ನಕ್ಷತ್ರ ಭರಣಿ ನಕ್ಷತ್ರವಾಗಿರುತ್ತದೆ. ಈ ಘಾತಕಗಳು ಇರುವ ದಿನ ಯಾವುದೇ ಹೊಸ ವ್ಯಾಪಾರ, ಉದ್ಯೋಗ, ಯಾತ್ರೆಗೆ ಹೊರಡಲು, ಪ್ರಯಾಣ ಮಾಡಲು, ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳಿಗೆ ಭೇಟಿಯಾಗಲು ಇವುಗಳು ಇರುವ ದಿನ ಬಿಟ್ಟು ಮುಂದಿನ ದಿನ ಹೋಗುವುದು ತುಂಬ ಉತ್ತಮವಾಗಿರುತ್ತದೆ. ಈ ಘಾತಕಗಳು ಮದುವೆ, ಮುಂಜಿ, ನಾಮಕರಣಗಳಿಗೆ, ಯಾವುದೇ ಶುಭ ಸಂದರ್ಭಗಳಿಗೆ, ಮಂಗಳ ಕಾರ್ಯಗಳಿಗೆ ಏನು ತೊಂದರೆ ಮಾಡುವುದಿಲ್ಲ, ಅದನ್ನು ಮಾಡಬಹುದು. ಇನ್ನು ಈ ರಾಶಿಯಲ್ಲಿ ಹುಟ್ಟಿದವರ ಗುಣ ಸ್ವಭಾವಗಳ ಬಗ್ಗೆ ತಿಳಿದುಕೊಳ್ಳೋಣ. ಈ ರಾಶಿಯ ಅಧಿಪತಿ ಗುರುವಾಗಿರುತ್ತಾನೆ. ಇವರು ದೈವ ನಂಬಿಕೆ, ದೈವ ಭಕ್ತಿ ಹೊಂದಿರುತ್ತಾರೆ. ದೇಶ ಭಕ್ತಿಗಾಗಿ ಅಧಿಕವಾಗಿರುತ್ತದೆ. ಶ್ರಮಜೀವಿಗಳಾಗಿರುತ್ತಾರೆ. ವಿನಯ ಸೌಮ್ಯ ಗುಣಗಳನ್ನು ಹೊಂದಿರುತ್ತಾರೆ. ಬೇರೆಯವರ ನಂಬಿಕೆಗೆ ಅರ್ಹರಾಗಿರುತ್ತಾರೆ. ಇವರುಗಳು ಹೋಗುವ ಸ್ಥಳವೆಲ್ಲ ಇವರಿಗೆ ಮರ್ಯಾದೆ, ಗೌರವ ನ್ಯಾಯ, ನೀತಿ, ಧರ್ಮದಿಂದ ನಡೆದುಕೊಳ್ಳುತ್ತಾರೆ. ಕಷ್ಟದಲ್ಲಿ ಇವರಿಗೆ ಸಹಾಯ ಮಾಡುವ ಗುಣ ಇವರಲ್ಲಿ ಇರುತ್ತದೆ. ಇವರು ಚಿನ್ನದಂತಹ ಹೃದಯವನ್ನು ಹೊಂದಿರುತ್ತಾರೆ. ಚಿನ್ನಕ್ಕೂ ಗುರು ಗ್ರಹವೇ ಕಾರಕವಾಗಿರುತ್ತಾನೆ. ಚಿನ್ನದ ಬಣ್ಣ ಕೂಡ ಹಳದಿ ಕಲರ್ ಆಗಿರುತ್ತದೆ. ಅರಿಶಿಣ ಬಣ್ಣಕ್ಕೂ ಗುರು ಕಾರಣವಾಗಿರುತ್ತಾನೆ. ಇವರು ಮಾರ್ಗದರ್ಶನ ಪಡೆದ ಎಲ್ಲರೂ ಚೆನ್ನಾಗಿ ಇರುತ್ತಾರೆ. ಯಾವುದೇ ಕುತಂತ್ರವಿಲ್ಲದೆ ಬೇರೆಯವರಿಗೆ ಉದ್ಧಾರವಾಗಲು ಮಾರ್ಗದರ್ಶನವನ್ನು ನೀಡುತ್ತಾರೆ. ಉನ್ನತ ಸಲಹೆಗಳನ್ನು ನೀಡುತ್ತಾರೆ. ನ್ಯಾಯವಾದ ರೀತಿಯಲ್ಲೇ ಯಾವುದನ್ನು ಮಾಡುತ್ತಾರೆ. ಬೇರೆಯವರ ಧರ್ಮಗಳನ್ನು ಸಹ ಗೌರವಿಸುತ್ತಾರೆ. ಹಿಂದಿನ ಕಾಲದ ಆಚಾರ ವಿಚಾರಗಳನ್ನು ಪಾಲಿಸುವಂಥವರಾಗಿರುತ್ತಾರೆ. ದೊಡ್ಡ ದೊಡ್ಡವರನ್ನು, ಗುರು ಹಿರಿಯರನ್ನು ಹಿಂಬಾಲಿಸಿ ನಡೆಯುತ್ತಾರೆ. ತಮ್ಮ ಸ್ವಂತ ಬುದ್ಧಿಯಿಂದ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುತ್ತಾರೆ. ಸಹಾಯ ಬೇಕಾದವರಿಗೆ ಇಲ್ಲ ಎನ್ನದೇ ತಮ್ಮ ಕೈಲಿ ಆದ ಸಹಾಯವನ್ನು ಮಾಡುತ್ತಾರೆ. ತಮ್ಮ ಸುಖ ದುಃಖಗಳನ್ನು ಬೇರೆಯವರ ಜೊತೆಗೆ ಹೆಚ್ಚಿಗೆ ಹಂಚಿಕೊಳ್ಳುವುದಿಲ್ಲ. ಬುದ್ಧಿ ಚಾತುರ್ಯದಿಂದ ಹೊಂದಿರುತ್ತಾರೆ. ಶಾಸ್ತ್ರದಲ್ಲಿ ಅಪಾರ ನಂಬಿಕೆ ಇಟ್ಟಿರುತ್ತಾರೆ. ಶಾಸ್ತ್ರವನ್ನು ಪಾಲಿಸುತ್ತಾರೆ. ತಮ್ಮ ಸ್ವಂತ ಕೆಲಸ ಕಾರ್ಯಗಳಿಗಿಂತ ಹೆಚ್ಚಿಗೆ ಬೇರೆಯವರ ಕೆಲಸ ಕಾರ್ಯವನ್ನೇ ಮಾಡುತ್ತಾರೆ. ಸಾರ್ವಜನಿಕ ಜೀವನದಲ್ಲಿ ಹೆಚ್ಚಿನ ಪ್ರಖ್ಯಾತಿ ಹೊಂದಿರುತ್ತಾರೆ. ಹೊಗಳಿಕೆಗಳನ್ನು ಹೆಚ್ಚಿಗೆ ಬಯಸುತ್ತಾರೆ. ಇವರ ನಡತೆ ಬಗ್ಗೆ ಮೆಚ್ಚುಗೆಯಾಗಿ ಮಾತನಾಡಿಬಿಟ್ಟರೆ ಅವರಿಗೆ ಎಲ್ಲ ಸಹಾಯವನ್ನು ಮಾಡಲು ಸಿದ್ಧರಾಗಿ ಬಿಡುತ್ತಾರೆ. ಇವರು ಆಡುವ ಮಾತಿಗೆ ಬೆಲೆ ಗೌರವ ಇರುತ್ತದೆ. ತಮ್ಮ ದುಡಿಮೆಯಿಂದ ಉತ್ತಮ ಗುಣ ನಡತೆಯಿಂದ ಜೀವನದಲ್ಲಿ ಮುಂದುವರಿಯುತ್ತಾರೆ. ಹಂತ ಹಂತವಾಗಿ ಜೀವನದಲ್ಲಿ ಮುಂದುವರಿಯುತ್ತಾರೆ. ದೊಡ್ಡ ದೊಡ್ಡ ಪದವಿಗಳನ್ನು ಅಲಂಕರಿಸುತ್ತಾರೆ. ಅಂತಹ ಪದವಿಗಳು ಇವರನ್ನು ಹುಡುಕಿಕೊಂಡು ಬರುತ್ತವೆ. ತಮಗೆ ಅನಿಸಿದ ಮಾತುಗಳನ್ನು ಆಡುತ್ತಾರೆ. ಬೇರೆಯವರ ವಸ್ತುಗಳಿಗೆ, ಪದವಿಗಳಿಗೆ ಇವರು ಆಸೆ ಪಡುವುದಿಲ್ಲ. ತಮ್ಮ ಗೌರವ ಮರ್ಯಾದೆಯನ್ನು ಬಿಟ್ಟುಕೊಡುವುದಿಲ್ಲ. ಒಳ್ಳೆಯ ಭಾಷಣಕಾರರಾಗಿರುತ್ತಾರೆ. ಸ್ವತಂತ್ರವಾಗಿ ಇರಲು ಇಚ್ಛೆಪಡುತ್ತಾರೆ. ತಮಗೆಂದು ಜೀವನದಲ್ಲಿ ಎಂದೂ ಒಂದು ಧೈರ್ಯ, ಗುರಿಯನ್ನು ಇಟ್ಟುಕೊಂಡು ಬಾಳುತ್ತಾರೆ. ತಮ್ಮ ಗುರಿಯನ್ನು ಯಾವುದೇ ಸಂದರ್ಭದಲ್ಲಿ ಬಿಟ್ಟುಕೊಡುವುದಿಲ್ಲ. ಇವರುಗಳು ವಿದ್ಯಾವಂತರಾಗಿರುತ್ತಾರೆ. ಕಾನೂನು ಬಾಹಿರ ಕೆಲಸಗಳನ್ನು ಯಾವುದೂ ಮಾಡುವುದಿಲ್ಲ. ಚಿಕ್ಕ ವಯಸ್ಸಿನಲ್ಲಿಯೇ ಕೆಲವರು ಕುಟುಂಬವನ್ನು ನಡೆಸುವ ಸಾಮರ್ಥ್ಯ ಹೊಂದಿರುತ್ತಾರೆ. ಬುದ್ಧಿವಂತ ಎಂಬ ಹೆಸರನ್ನು ಪಡೆದಿರುತ್ತಾರೆ. ಹಲವಾರು ಜನರಿಂದ ಗೌರವವನ್ನು ಸಂಪಾದಿಸುತ್ತಾರೆ. ಇವರು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕಷ್ಟ ಕೊಡುವುದಿಲ್ಲ. ಬೇರೆಯವರ ಕಷ್ಟಕ್ಕೆ ಸಹಾಯ ಮಾಡುತ್ತಾರೆ. ಇವರ ನಡತೆಯಲ್ಲಿ ಗುಣ ಸ್ವಭಾವ ಗಾಂಭೀರ್ಯತೆಯನ್ನು ಇರುತ್ತದೆ. ಮಂತ್ರಗಳನ್ನು ಜಪಗಳನ್ನು ಚೆನ್ನಾಗಿ ಮಾಡುತ್ತಾರೆ. ರಾಜತಂತ್ರವನ್ನು ಬಲ್ಲವರಾಗಿರುತ್ತಾರೆ.
ಹಲವಾರು ಉದ್ಯೋಗಗಳನ್ನು ಮಾಡಿ ಸಂಪಾದನೆ ಮಾಡುತ್ತಾರೆ. ಇವರ ಬಳಿ ಯಾರಾದರೂ ದುಡ್ಡು ಸದಾಕಾಲ ಇರುತ್ತದೆ. ಕೆಲವರು ಬ್ಯಾಂಕ್ ಉದ್ಯಮಗಳಲ್ಲಿ, ಟ್ರಸ್ಟ್ಗಳಲ್ಲಿ, ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಕೆಲಸ ಮಾಡುತ್ತಾರೆ. ವಕೀಲರು, ನ್ಯಾಯಾಧೀಶರು, ರಾಜಕೀಯ, ಸಿನಿಮಾ, ಕ್ರೀಡಾ ಕ್ಷೇತ್ರಗಳಲ್ಲಿ ಮ್ಯಾನೇಜರ್, ಉಪಾಧ್ಯಾಯರು, ಪ್ರಾಂಶುಪಾಲರಾಗಿ ವೃತ್ತಿ ಮಾಡುತ್ತಾರೆ. ಚಲನಚಿತ್ರ ತಯಾರಿಕೆ, ಕತೆ, ಸಾಹಿತ್ಯ, ಸಂಭಾಷಣೆ, ಚಿತ್ರಕಥೆ, ನಿರ್ದೇಶನ ಮುಂತಾದ ಕೆಲಸ ಕ್ಷೇತ್ರಗಳಲ್ಲಿ ವೃತ್ತಿ ಮಾಡುತ್ತಾರೆ. ಕೆಲವರು ನಟರಾಗಿಯೂ ಕೂಡ ಇರುತ್ತಾರೆ. ಇವರು ಭಾಷಣ, ನಟನೆಗಳನ್ನು ಜನರು ಮೆಚ್ಚುತ್ತಾರೆ. ಚಿನ್ನಾಭರಣ ಮಾರಾಟಕ್ಕೆ, ತಯಾರಿಕೆಯಲ್ಲಿ, ಕಸುಬಿನಲ್ಲಿ ಕೆಲವರು ಇರುತ್ತಾರೆ. ಧರ್ಮಾಧಿಕಾರಿ, ಧರ್ಮದ ಗುರು, ವೈದ್ಯಕೀಯರು, ಸಿದ್ಧ ವೈದ್ಯ, ರಿಸರ್ಚ್ ಮಾಡುವ ಕೆಲಸಗಳಲ್ಲೂ ಇವರು ಹೆಸರು ಪಡೆಯುತ್ತಾರೆ. ಜೀವನದಲ್ಲಿ ಹಂತ ಹಂತವಾಗಿ ಬೆಳೆದು ಮುಂದೆ ಬರುತ್ತಾರೆ. ಇವರಿಗೆ ಮನೆ, ವಾಹನ, ಭೂಮಿ, ಒಳ್ಳೆಯ ಕುಟುಂಬ, ಮಕ್ಕಳು ಎಂದು ಎಲ್ಲ ಭಾಗ್ಯವೂ ದೊರೆತು ಸೌಕರ್ಯದಿಂದ ಬಾಳುತ್ತಾರೆ. ಹೆಚ್ಚಿನ ಆಡಂಬರವನ್ನು ಇವರು ಇಷ್ಟಪಡುವುದಿಲ್ಲ. ಹೊರದೇಶಗಳಿಗೆ ಹೋಗಿ ಸಂಪಾದನೆ ಮಾಡುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ತಮ್ಮ ಕುಟುಂಬದವರಲ್ಲಿ ಶಾಸ್ತ್ರ ಸಂಪ್ರದಾಯಗಳನ್ನು ಪಾಲಿಸಿ ಜೀವನದಲ್ಲಿ ಏಳಿಗೆಯನ್ನು ಹೊಂದುತ್ತಾರೆ. ತಮ್ಮ ಮರ್ಯಾದೆಗೆ ಕಡಿಮೆಯಾದ ವೃತ್ತಿಯಲ್ಲಿ ಯಾವ ಕೆಲಸವನ್ನು ಮಾಡುವುದಿಲ್ಲ, ಬಯಸುವುದಿಲ್ಲ. ಹಾಗೆಯೇ ಮಾಡಿದರೂ ಅದು ಅವರಿಗೆ ಅನುಕೂಲವಾಗಿರುವುದಿಲ್ಲ, ಅವರು ಇಷ್ಟಪಡುವುದಿಲ್ಲ. ಇದು ಈ ರಾಶಿಯಲ್ಲಿ ಹುಟ್ಟಿದವರ ಗುಣಧರ್ಮಗಳು. ಈ ರಾಶಿಯವರಿಗೆ ಏನಾದರೂ ಸಮಸ್ಯೆಗಳು ಇದ್ದಲ್ಲಿ, ಕಷ್ಟಗಳು, ತೊಂದರೆಗಳು ಇದ್ದಲ್ಲಿ ಗುರುವಿನ ಮಂತ್ರವನ್ನು ಜಪ ಮಾಡುವುದರಿಂದ ತುಂಬ ಉತ್ತಮ ಫಲ ಸಿಗುತ್ತದೆ. ಗುರುವಿನ ಗಾಯತ್ರಿ ಮಂತ್ರ ಜಪದಿಂದ ಶುಭ ಫಲವನ್ನು ಪಡೆಯಬಹುದು. ಮಂತ್ರ ಹೀಗಿರುತ್ತದೆ: ಓಂ ಗುರುದೇವಾಯ ವಿದ್ಮಹೇ ಪರಬ್ರಹ್ಮಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ. ಮತ್ತೊಮ್ಮೆ, ಓಂ ಗುರುದೇವಾಯ ವಿದ್ಮಹೇ ಪರಬ್ರಹ್ಮಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ. ಈ ಗಾಯತ್ರಿ ಮಂತ್ರವನ್ನು ನಿತ್ಯ ಜಪ ಮಾಡುವುದರಿಂದ ಗುರುವಿನಿಂದ ಶುಭ ಫಲವನ್ನು ಪಡೆಯಬಹುದು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಸರ್ವಲೋಕೋ ಸುಖಿನೋ ಭವಂತು. ಓಂ ಹರಿ ಓಂ.